ಬಂಧುಗಳೇ ನಮಸ್ಕಾರ ಹೇಗಿದ್ರೆ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿನಗಳಿಂದ ಚರ್ಚೆ ಬಹಳ ಜೋರಾಗಿಯೇ ಇತ್ತು ಈ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ ಇದೆಯಲ್ಲ ಅದರಿಂದ ಮೇಲ್ಗಡೆ ಇರುವಂತಹ ಅರಣ್ಯ ಪ್ರದೇಶವನ್ನು ಬಂಗ್ಲೆಗುಡ್ಡೆ ಅಂತ ಹೇಳಿ ಕರಿತೀವಿ ಮೀಸಲು ಅರಣ್ಯ ಪ್ರದೇಶ ಅದು ಅಲ್ಲಿ ಯಾವುದೇ ಕಾರ್ಯಚಟುವಟಿಕೆಯನ್ನ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅರಣ್ಯ ಅಧಿಕಾರಿಗಳು ಅಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡುವುದಿಲ್ಲ ಅಂಥದ್ದೊಂದು ಅರಣ್ಯ ಪ್ರದೇಶ ಒಂದು ಹದಿಮೂರರಿಂದ ಹದಿನೈದು ಎಕರೆಯ ವಿಸ್ತೀರ್ಣ ಇರುವಂತಹ ಪ್ರದೇಶ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮತ್ತೊಮ್ಮೆ ಶೋಧ ಕಾರ್ಯಾಚರಣೆಯನ್ನು ಶುರು ಮಾಡ್ತಾರೆ ಎನ್ನುವಂತಹ ಚರ್ಚೆ ಜೋರಾಗಿತ್ತು ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ವಿಠಲ್ಗೌಡರ ಸ್ಟೇಟ್ಮೆಂಟ್ ನಾನು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ ಮುಂದಿನ ಹಂತಲ್ಲಿ ಗೌಡರ ಸ್ಟೇಟ್ಮೆಂಟ್ ಆಗಿರಬಹುದು ಅದಾದ ಬಳಿಕ ಹೈಕೋರ್ಟ್ ಮೊರೆ ಕೂಡ ಹೋಗಲಾಗಿತ್ತು ಸ್ಥಳೀಯರು ಕೂಡ ಒಂದಷ್ಟು ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಇಂತಹ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು ಅದಾದ ನಂತರ ಎಸ್ಐಟಿ ಮಾಡಿದ್ದೇನಪ್ಪ ಅಂದ್ರೆ ತಕ್ಷಣವೇ ಬೆಳ್ತಂಡಿ ಎಸ್ಐಟಿ ಕಚೇರಿಗೆ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಬರ್ತಾರೆ ಸುದೀರ್ಘವಾದಂತಹ ಸಭೆಯನ್ನು ನಡೆಸ್ತಾರೆ ತುಂಬಾ ಹೊತ್ತುಗಳ ಕಾಲ ಸಭೆ ನಡೆಸ್ತಾರೆ ಅದಾದ ನಂತರ ಒಂದಷ್ಟು ಬೆಳವಣಿಗೆ ಆಗೋದಿಕ್ಕೆ ಶುರುವಾಯಿತು ಪ್ರಣಬ್ ಮೋಹಂತಿ ಇದ್ದಕ್ಕಿದ್ದ ಹಾಗೆ ವಿಧಾನಸೌಧಕ್ಕೆ ಆಗಮಿಸಿ ಮುಖ್ಯಮಂತ್ರಿಗಳನ್ನೂ ಕೂಡ ಭೇಟಿ ಆಗ್ತಾರೆ ಎಲ್ಲ ಬೆಳವಣಿಗೆ ಆದ ಬಳಿಕ ಇವತ್ತು ಆಗಿರುವಂತ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ ಆ ಬಂಗ್ಲೆಗುಡ್ಡೆಗೆ ಇದೀಗ ಎಸ್ ಐ ಟಿ ಅಧಿಕಾರಿಗಳು ಎಂಟ್ರಿಯನ್ನ ಕೊಟ್ಟಿದ್ದಾರೆ ಅಂದರೆ ಪ್ರಣಬ್ ಮೋಹಂತಿ ಮುಖ್ಯಮಂತ್ರಿಗಳ ಬಳಿ ಹೋದಂತ ಕಾರಣ ಏನಪ್ಪಾ ಅಂದ್ರೆ ಅನುಮತಿ ಅಂತೇನಲ್ಲ ಅವರಿಗೆ ಮಾಹಿತಿಯನ್ನು ತಿಳಿಸ್ಬೇಕು ಅಂದ್ರೆ ಇಂಥ ಪ್ರಮುಖ ಕಾರ್ಯಾಚರಣೆ ಮಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಬೇಕಾಗತ್ತೆ ಹೀಗಾಗಿ ಮಾಹಿತಿಯನ್ನ ತಿಳಿಸುವಂತ ಉದ್ದೇಶದಿಂದ ಮುಖ್ಯಮಂತ್ರಿಗಳ ಬಳಿ ಹೋಗಿದ್ರು ಅಲ್ಲಿ ಮುಖ್ಯಮಂತ್ರಿಗಳಿಂದ ಸಕಾರಾತ್ಮಕವಾದಂತಹ ಪ್ರತಿಕ್ರಿಯೆ ಬಂದ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ ಆ ಕಾರಣಕ್ಕಾಗಿ ಇದೀಗ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಇವತ್ತು ಅಂಥದ್ದು ನಿರ್ಧಾರವನ್ನು ತೆಗೆದುಕೊಂಡ್ರು ಅದಾದ ಬಳಿಕ ಈಗ ಆಗ್ತಿರುವಂತಹ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಎಸ್ ಐ ಟಿಯ ಟೀಮ್ ನಲ್ಲಿ ಇರುವಂತಹ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಇವತ್ತು ಒಂದು ದೊಡ್ಡ ತಂಡವೇ ಇದೀಗ ಬಂಗ್ಲೆ ಗುಡ್ಡೆಗೆ ಎಂಟ್ರಿ ಕೊಟ್ಟಿದೆ ಪೊಲೀಸ್ ಅಧಿಕಾರಿಗಳಿದ್ದಾರೆ ಆ ಕಾಡಿನ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿರುವಂತಹ ಅರಣ್ಯ ಅಧಿಕಾರಿಗಳಿದ್ದಾರೆ ಸೋಕೋ ಟೀಮ್ ಕೂಡ ಇದೆ ಜೊತೆಗೆ ಇನ್ನು ಯಾರ್ಯಾರು ಬೇಕಾಗ್ತಾರೆ ಅವರೆಲ್ಲರನ್ನು ಕೂಡ ಕರ್ಕೊಂಡು ಒಂದು ದೊಡ್ಡ ಟೀಮ್ ಎಂಟ್ರಿ ಕೊಟ್ಟಿದೆ ಆದ್ರೆ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಎ ಸಿ ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ ಅವ್ರ ಜೊತೆಗೆ ಹೋಗಿಲ್ಲ ಈಗ ಸಿಕ್ತಿರುವಂತಹ ಮಾಹಿತಿಯ ಪ್ರಕಾರ ಈಗಿನ ಬಿ ಎನ್ ಎಸ್ ಅಡಿಯಲ್ಲಿ ತನಿಖಾಧಿಕಾರಿಗಳಿಗೆ ಒಂದಷ್ಟು ವಿಶೇಷವಾದಂತಹ ಅಧಿಕಾರ ಇರುತ್ತೆ ಇಂತಹ ತುರ್ತು ಸಂದರ್ಭದಲ್ಲಿ ಶೋಧವನ್ನ ಮಾಡಲೇಬೇಕಾಗಿರುವಂತಹ ಸಂದರ್ಭದಲ್ಲಿ ಹೀಗಾಗಿ ಆ ತುರ್ತು ಸಂದರ್ಭದಲ್ಲಿ ಬಳಸಿಕೊಳ್ಳುವಂತ ಪರಮಾಧಿಕಾರವನ್ನ ಬಳಸಿಕೊಂಡು ಇದೀಗ ತನಿಖಾಧಿಕಾರಿ ಜಿತೇಂದ್ರ ದಯಾಮ್ ಅವರ ನೇತೃತ್ವದಲ್ಲೇ ಆ ಬಂಗ್ಲೆ ಗುಡ್ಡೆಗೆ ಇದೀಗ ಆ ತಂಡ ಎಂಟ್ರಿ ಕೊಟ್ಟಿದೆ ಎಂಟ್ರಿ ಕೊಡೋಕು ಮುನ್ನವೂ ಕೂಡ ಇವರು ಒಂದಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ರು ಸಿಗ್ತಾ ಇರುವಂತ ಮತ್ತೊಂದಷ್ಟು ಮಾಹಿತಿಗಳ ಪ್ರಕಾರವಾಗಿ ಆ ಗುಡ್ಡೆಗೆ ಸಂಬಂಧಪಟ್ಟ ಹೆಚ್ಚು ಕಡಿಮೆ ಒಂದು ವಾರಗಳಿಂದ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ ದಾಖಲೆಗಳನ್ನು ಪರಿಶೀಲಿಸೋದಾಗಿರಬಹುದು ಅದಾದ ಬಳಿಕ ಬೇರೆ ಬೇರೆ ಕಡೆಗಳನ್ನು ಒಂದಷ್ಟು ಮಾಹಿತಿಯನ್ನ ಸಂಗ್ರಹಿಸುವುದಾಗಿರ್ಬಹುದು ಅದರ ಜೊತೆಗೆ ಅರಣ್ಯಾಧಿಕಾರಿಗಳಿಗೂ ಕೂಡ ಒಂದು ಸರ್ವೆ ರಿಪೋರ್ಟ್ ಅನ್ನ ಕೊಡೋದಕ್ಕೆ ಹೇಳಿದ್ರು ಅಲ್ಲಿ ಪಾರಂಪಕರ ಪಾರಂಪರಿಕವಾದಂತಹ ಮಳೆಗಳು ಮರಗಳು ಅಥವಾ ಹಳೆ ಮರಗಳು ಅಥವಾ ಒಟ್ಟಾರೆಯಾಗಿ ಎಷ್ಟು ಮರಗಳಿದ್ದಾವೆ ಅದು ಯಾವ ರೀತಿಯಾದಂತಹ ಪ್ರದೇಶ ಆ ಪ್ರದೇಶ ಹೇಗಿದೆ ಅದರ ವಿಸ್ತೀರ್ಣ ಹೇಗಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ ಅನ್ನ ಕೊಡೋದಕ್ಕೆ ಹೇಳಿದ್ರಂತೆ ಅರಣ್ಯಾಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ ಜೊತೆಗೆ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಬೇಕು ಅಂತ ಆದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಒಂದು ಟೊಂಗಿಯನ್ನು ಕಡಿಯೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಈ ಹಿಂದೆ ಚಿನ್ನಯ್ಯನನ್ನು ಕೂಡ ಅದೇ ಬಂಗ್ಲಗುಡ್ಡೆ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ರು ಆದ್ರೆ ಆ ಚಿನ್ನಯ್ಯ ಏನ್ ಮಾಡಿದ್ದ ಅಂದ್ರೆ ಆ ರಸ್ತೆಯ ಸಮೀಪದಲ್ಲೇ ಒಂದಷ್ಟು ಪಾಯಿಂಟ್ ಗಳನ್ನು ತೋರಿಸಿದ್ದ ಆತ ಸೀದಾ ಬಂಗ್ಲಗುಡ್ಡೆ ಮೇಲಕ್ಕೆ ಎಲ್ಲೂ ಕೂಡ ಹೋಗಿರಲಿಲ್ಲ ಆ ಬಂಗ್ಲಗುಡ್ಡೆಯ ಎತ್ತರ ಪ್ರದೇಶಕ್ಕೆ ಎಲ್ಲೂ ಕೂಡ ಹೋಗಿರಲಿಲ್ಲ ಕೇವಲ ಆ ಬುಡದಲ್ಲಿ ಮಾತ್ರ ಒಂದಷ್ಟು ಪಾಯಿಂಟ್ಗಳನ್ನು ತೋರಿಸಿದ್ದ ಹೀಗಾಗಿ ಆಗ ಎಸ್ ಐ ಟಿ ಅಧಿಕಾರಿಗಳಿಗೆ ಹೆಚ್ಚಿನ ಸವಾಲು ಇರಲಿಲ್ಲ ಆ ಮೀಸಲು ಅರಣ್ಯ ಪ್ರದೇಶಕ್ಕೆ ಎಂಟ್ರಿ ಕೊಡೋದಕ್ಕೆ ಆದ್ರೆ ಈಗ ಬಂಗ್ಲೆಗುಡ್ಡೆಯ ಮಧ್ಯ ಪ್ರದೇಶಕ್ಕೆ ಹೋಗುವಂತ ಕಾರಣಕ್ಕಾಗಿ ಅರಣ್ಯಾಧಿಕಾರಿಗಳ ಅನುಮತಿ ಬೇಕಾಗುತ್ತೆ ಹೀಗಾಗಿ ಅರಣ್ಯಾಧಿಕಾರಿಗಳಿಂದಲೂ ಕೂಡ ಅನುಮತಿಯನ್ನ ಪಡ್ಕೊಂಡಿದ್ದಾರೆ ಸ್ವತಃ ಅರಣ್ಯಾಧಿಕಾರಿಗಳ ಜೊತೆಗೆ ಅಲ್ಲಿಗೆ ಹೋಗಿದ್ದಾರೆ ಹಾಗೆ ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ ಈ ಉಪ್ಪು ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಸಾಧಾರಣವಾಗಿ ಏನ್ ಮಾಡ್ತಾರೆ ಈ ಅಸ್ತಿ ಪಂಜರವನ್ನ ಸಂರಕ್ಷಿಸುವಂತ ಉದ್ದೇಶದಿಂದ ಈ ಉಪ್ಪು ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ ಹಿಂದೆ ಶೋಧ ಕಾರ್ಯಾಚರಣೆಗೆ ಹೋಗುವ ಸಂದರ್ಭದಲ್ಲೂ ಕೂಡ ಅದೇ ರೀತಿಯಾಗಿ ಉಪ್ಪಿನ ಮೂಟೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು ಈಗಲೂ ಕೂಡ ಅದೇ ರೀತಿಯಾಗಿ ಉಪ್ಪಿನ ಮೂಟೆಯನ್ನ ತೆಗೆದುಕೊಂಡು ಹೋಗಿದ್ದಾರೆ ಒಳಗಡೆ ಏನಾಗ್ತಿದೆ ಯಾವುದೇ ಮಾಹಿತಿಯೂ ಕೂಡ ಇಲ್ಲ ಆದ್ರೆ ಒಂದಷ್ಟು ಚರ್ಚೆ ನಡೀತಿರೋದೇನಪ್ಪಾ ಅಂದ್ರೆ ಅಲ್ಲಿ ಅಸ್ಥಿ ಪಂಜರಗಳು ಅಂದ್ರೆ ಭೂಮಿಯ ಮೇಲ್ಭಾಗದಲ್ಲಿ ಏನ್ ಬಿದ್ದಿದ್ದಾವೆ ಅವುಗಳನ್ನ ಇವತ್ತು ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ಲಾಗುತ್ತೆ ಅದೇ ರೀತಿಯಾಗಿ ಇಡೀ ಅರಣ್ಯ ಪ್ರದೇಶವನ್ನು ಸರಿಯಾದ ರೀತಿಯಲ್ಲಿ ಶೋಧಿಸುವಂತ ಕೆಲಸವನ್ನು ಕೂಡ ಮಾಡ್ಲಾಗುತ್ತೆ ಅದ್ರ ಏನಾದರೂ ಸಿಗುತ್ತಾ ಏನು ಕತೆ ಆ ರೀತಿಯಲ್ಲೂ ಕೂಡ ಶೋಧ ಕಾರ್ಯಾಚರಣೆ ನಡೀತಾ ಇದೆ ಅಂತೆ ಹಾಗೆ ಮತ್ತೊಂದು ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ ಈ ಹಿಂದೆ ಶೋಧ ಕಾರ್ಯಾಚರಣೆ ನಡೆಯುವಂತ ಸಂದರ್ಭದಲ್ಲಿ ಸಾಕ್ಷಿದಾರ ಅಂತ ಯಾರು ಮುಂದೆ ಬಂದಿದ್ದ ಚಿನ್ನಯ್ಯ ಆತನನ್ನ ಕರ್ಕೊಂಡು ಹೋಗಿದ್ರು ಆತನ ಜೊತೆಗೆ ಶೋಧ ಕಾರ್ಯಾಚರಣೆ ಮಾಡ್ತಾ ಇದ್ರು ಸದ್ಯ ಆತ ಶಿವಮೊಗ್ಗ ಜೈಲಿನಲ್ಲಿದ್ದಾನೆ ಆತನಿಗೆ ಬೇಲ್ ಕೂಡ ರಿಜೆಕ್ಟ್ ಆಗಿದೆ ಬಿಡಿ ಅದೇ ಬಳಿಕ ನಡೀತಿದ್ದ ಚರ್ಚೆ ಅಂದ್ರೆ ವಿಠಲ್ ಗೌಡ್ರ ಕರ್ಕೊಂಡು ಹೋಗ್ತಾರೆ ಅಂತ ವಿಠಲ್ ಗೌಡ್ರು ಜಾಗ ತೋರಿಸ್ತಾರೆ ಆಗ ಅಲ್ಲಿ ಅಗಿಯುವಂತ ಕೆಲಸವನ್ನ ಮಾಡಲಾಗುತ್ತೆ ವಿಠಲ್ ಗೌಡ್ರು ಜಾಗ ತೋರಿಸಿದ ಕಾರಣಕ್ಕಾಗಿ ಅಗಿಯಲಾಗುತ್ತೆ ಎನ್ನುವಂತ ಚರ್ಚೆ ನಡೀತಾ ಇತ್ತು ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ ವಿಠಲ್ ಗೌಡ್ರು ಕೂಡ ಇವತ್ತು ಇಲ್ಲ ಹೀಗಾಗಿ ನಡೀತಿರುವಂತ ಚರ್ಚೆ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಏನನ್ನೋ ಗಮನಿಸಿದ್ದಾರೆ ಅಥವಾ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಷ್ಟು ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿದೆ ಅಥವಾ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಒಂದಷ್ಟು ಗೌಪ್ಯ ಶೋಧ ಎಲ್ಲವನ್ನು ಕೂಡ ಮಾಡಿದ್ರಲ್ಲ ಅವ್ರ ಕಣ್ಣಿಗೆ ಏನೋ ರಾಚಿದೆ ಆ ಕಾರಣಕ್ಕಾಗಿ ಹೋಗ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ನಡೀತಾ ಇದೆ ಒಟ್ಟಾರೆಯಾಗಿ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಹೋಗಿ ಬಂದ ನಂತರ ಒಂದಷ್ಟು ಮಾಹಿತಿಯ ಸಿಗುವವರೆಗೂ ಕೂಡ ಕಾದ್ ನೋಡೋಣ ಅಲ್ಲಿ ಏನ್ ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ ಒಂದು ಈಗಾಗಲೇ ಅಲ್ಲಿ ಪಂಜರಗಳು ಇರೋದು ಎಸ್ ಐ ಟಿ ಅಧಿಕಾರಿಗಳಿಗೆ ಗೊತ್ತಿದ್ದು ಅವುಗಳನ್ನ ಸಂಗ್ರಹಿಸುವಂತ ಉದ್ದೇಶಕ್ಕೆ ಹೋಗ್ತಾ ಇರಬಹುದು ಅಥವಾ ಇನ್ನೊಂದು ಈಗಾಗಲೇ ಒಂದಷ್ಟು ಮಾತುಗಳು ಇದೆಯಲ್ಲ ಬಂಗ್ಲೆಗುಡ್ಡಿಯಲ್ಲಿ ರಹಸ್ಯ ಅಡಗಿದೆ ಅಲ್ಲ ಅದಿದೆ ಇದಿದೆ ಎನ್ನುವಂತ ಮಾತುಗಳಿದೆಯಲ್ಲ ಹೀಗಾಗಿ ಅದನ್ನ ಶೋಧಿಸುವಂತ ಕಾರಣಕ್ಕಾಗಿ ಹೋಗಿರಬಹುದು ಅಥವಾ ಅಲ್ಲಿ ಇವತ್ತು ಕೇವಲ ಮಾರ್ಕಿಂಗ್ ಅನ್ನ ಮಾಡಿ ಪರಿಶೀಲನೆ ನಡೆಸಿ ವಾಪಸ್ ಬರಬಹುದು ಅಥವಾ ಇವತ್ತು ಉತ್ಕರಣ ಪ್ರಕ್ರಿಯೆ ಅಂತದೇನಾದ್ರು ಮಾಡಿದ್ರು ಕೂಡ ಅಚ್ಚರಿ ಇಲ್ಲ ಆದ್ರೆ ಹಾರೆ ಪಿಕಾಸಿ ಅಂತ ತೆಗೆದುಕೊಂಡು ಹೋಗಿದ್ ಕಾಣಿಸ್ಲಿಲ್ಲಪ್ಪ ಆದರೆ ಗೊತ್ತಿಲ್ಲ ಅಲ್ಲಿ ಅಂಥದ್ದೇನಾದರೂ ನಡೆದ್ರು ನಡಿಬಹುದು ಒಟ್ಟಾರೆಯಾಗಿ ಗೌಡ್ರು ಇಲ್ಲ ಇವತ್ತು ವಿಠಲ್ಗೌಡರು ಹೇಳಿದ ಕಾರಣಕ್ಕೆ ಹೋಗ್ತಿದ್ದಾರೆ ಹೇಳಿದ ಕಾರಣಕ್ಕೆ ಹೋಗ್ತಿದ್ದಾರೆ ಅನ್ನೋ ಚರ್ಚೆ ನಡೀತಿತ್ತಲ್ಲ ಆದ್ರೆ ವಿಠಲ್ಗೌಡ್ರ ಇಲ್ಲ ಕೇವಲ ತನಿಖಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ದೊಡ್ಡ ತಂಡವೇ ಇವತ್ತು ಬಂಗ್ಲೆ ಗುಡ್ಡೆಗೆ ಎಂಟ್ರಿ ಕೊಟ್ಟಿದೆ ಇವತ್ತು ರಹಸ್ಯವನ್ನ ಭೇದಿಸ್ತಾರ ಏನು ಕತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ ಅದಕ್ಕೂ ಮುಂಚೆ ಏನೆಲ್ಲ ಬೆಳವಣಿಗೆ ಆಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಮೊದಲಿಗೆ ಸುದೀರ್ಘವಾದಂತೂ ಒಂದಷ್ಟು ಶೋಧ ಕಾರ್ಯಾಚರಣೆ ನಡೆಯಿತು ಏನು ಸಿಗ್ಲಿಲ್ಲ ಎನ್ನುವಂತ ಚರ್ಚೆ ನಡೆಯಿತು ಅದಾದ ಬಳಿಕ ಐ ಟಿ ಇಲ್ಲಿ ನಿಂತೇ ಬಿಡುತ್ತೆ ಎನ್ನುವಂತ ಒಂದಷ್ಟು ಮಾತುಗಳು ಕೂಡ ಇದ್ವು ಹೀಗಾಗಿ ನಾನು ಆರಂಭದಿಂದಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ ಎಸ್ ಐ ಟಿ ತನಿಖೆಗೆ ಸೂಚನೆ ಕೊಟ್ಟಿದ್ದು ಬಹಳ ವಿಸ್ತೃತವಾದಂತಹ ತನಿಖೆಗೆ ಅಂದ್ರೆ ಅಲ್ಲಿ ಅಸಹಜ ಸಾವು ಅಸ್ವಾಭಾವಿಕ ಸಾವು ನಾಪತ್ತೆ ಪ್ರಕರಣಗಳು ಬೇರೆ ಬೇರೆ ಕಡೆಗಳು ದಾಖಲಾಗಿದ್ವು ಹೀಗಾಗಿ ಎಲ್ಲವನ್ನೂ ಕೂಡ ಸೇರಿ ಒಂದು ವಿಸ್ತೃತವಾಗಿ ಒಂದು ತನಿಖೆಯನ್ನು ಮಾಡಿ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡುವಂತ ಕೆಲಸವನ್ನ ಮಾಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ರು ಹೀಗಾಗಿ ಚೆನ್ನೈ ಬಂದ ಅಸ್ತಿ ಪಂಜರ ಅಂತ ಹೇಳದ ಅಸ್ತಿ ಪಂಜರ ಸಿಗ್ಲಿಲ್ಲ ಅಲ್ಲಿ ಮುಗ್ದು ಹೋಗ್ಬಿಡ್ತು ಹಂಗ ಆಗೋದಿಲ್ಲ ಅದ್ರ ಆಚೆಗೂ ಕೂಡ ತನಿಖೆ ನಡೆಯುತ್ತೆ ಅದಾದ ನಂತರ ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡಿದ್ರು ಆ ಬುಡ ರಹಸ್ಯವನ್ನು ಮಾಡ್ಕೊಂಡ್ರು ಈ ಚಿನ್ನೈನ ಪ್ರಶ್ನೆ ಮಾಡಿದಾಗ ಆತ ದಿನಕ್ಕೊಂದು ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದ ಗೊಂದಲಕಾರಿ ಹೇಳಿಕೆ ಇತ್ತು ಅಂದ್ರೆ ಅಷ್ಟೊತ್ತಿಗಾಗ್ಲಿ ಆತ ಉಲ್ಟಾ ಹೊಡೆಯೋಕ್ ಶುರು ಮಾಡ್ಕೊಂಡಿದ್ನ ಏನೋ ಒಂದು ಕೂಡ ಗೊತ್ತಿಲ್ಲ ಆತನ ಬಗ್ಗೆ ಈಗಲೂ ಕೂಡ ಬಹಳ ಗೊಂದಲ ಇದೆ ಯಾಕೆ ಹಂಗ್ ಮಾಡ್ದಾ ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ ಬಿಡಿ ಒಟ್ಟಾರೆ ಆತ ಬುರುಡೆ ಬಗ್ಗೆ ಸ್ಪಷ್ಟವಾಗಿ ಹೇಳಿಲ್ಲ ಅದಾ ಆ ಕಾರಣಕ್ಕಾಗಿ ಆತ ಯಾರ ಸಂಪರ್ಕದಲ್ಲಿದ್ದ ಈ ಜಯಂತಿಯಿಂದ ಹಿಡಿದು ಗಿರೀಶ್ ಅವರು ಯೂಟ್ಯೂಬರ್ ಅಭಿಷೇಕ್ ಇಂದ ಹಿಡ್ದು ಅಹ್ ವಿಠಲ್ಗೌಡರು ಎಲ್ಲರನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಕರೆಸ್ಕೊಂಡ್ರು ಆಗ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ ಚಿನ್ನಯ್ಯ ಹೇಳಿದ ರೀತಿಯಲ್ಲಿ ವಿಠಲ್ಗೌಡ್ರು ಅರಣ್ಯದ ಮಧ್ಯ ಪ್ರದೇಶಕ್ಕೆ ಹೋಗಿ ಅಲ್ಲಿ ಬುರುಡೆ ಒಂದನ್ನು ಎತ್ಕೊಂಡು ಬಂದು ಇನ್ನೊಂದು ಕಡೆಗಳಲ್ಲಿ ಇಟ್ಟು ಆನಂತರ ಚಿನ್ನಯ್ಯನ ಕೈ ಕೊಟ್ಟು ಇಂಥ ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ ಹೀಗಾಗಿ ಆ ಬುರುಡೆ ತಂದಂತ ಪ್ರದೇಶಕ್ಕೆ ಹೋಗಬೇಕು ಅಂತೇಳಿ ಸ್ಥಳ ಮಾಜರು ಕಾನೂನು ಪ್ರಕಾರ ಮಾಡಬೇಕು ಅಂತ ಹೇಳಿ ವಿಠಲ್ಗೌಡ್ರನ್ನ ಎಸ್ ಐ ಟಿ ಅಧಿಕಾರಿಗಳು ಕರ್ಕೊಂಡು ಹೋಗಿರ್ತಾರೆ ಎರಡು ದಿನ ಸ್ಥಳ ಮಾಜರು ನಡೆಯುತ್ತೆ ಆಗ ಗೌಡ್ರು ಏನ್ ಹೇಳ್ತಾರೆ ಅಂದ್ರೆ ಈ ಗುಡ್ಡ ಮಧ್ಯಭಾಗದಲ್ಲಿ ಅಂದ್ರೆ ಈ ಚಿನ್ನಯ್ಯ ಏನ್ ಮಾಡಿದ್ದ ಗುಡ್ಡ ಮಧ್ಯಪ್ರದೇಶಕ್ಕೆ ಕರ್ಕೊಂಡೇ ಹೋಗಿರ್ಲಿಲ್ಲ ಆತ ಮುಂಚೆ ಇವರೆಲ್ಲರಿಗೂ ಹೇಳಿದ್ನಂತೆ ಆ ಮಧ್ಯಪ್ರದೇಶದಲ್ಲಿ ಈ ರೀತಿಯಾಗಿ ಬೇಕಾದಷ್ಟು ರಸ್ತೆ ನಾನೇ ಹೂತಿದ್ದೇನೆ ಹಾಗೆ ಹೇಗೆ ಅಂತ ಹೇಳಿ ಆದ್ರೆ ಅದ್ ಯಾಕೋ ಏನೋ ಗೊತ್ತಿಲ್ಲ ಆ ತಲೆ ಕರ್ಕೊಂಡು ಹೋಗಿಲ್ಲ ಕೇವಲ ರಸ್ತೆ ಪಕ್ಕದಲ್ಲೇ ಒಂದಷ್ಟು ಪಾಯಿಂಟ್ಗಳನ್ನು ತೋರಿಸಿದ್ದ ಆಗ್ಲೇ ತುಂಬಾ ಜನರಿಗೆ ಅನುಮಾನ ಬಂದಿತ್ತು ರಸ್ತೆ ಪಕ್ಕದಲ್ಲೇ ಹೇ ಇರೋದಕ್ಕೆ ಹೇಗೆ ಸಾಧ್ಯ ಹಾಗೆ ಹೇಗೆ ಅನ್ನುವ ರೀತಿಯಲ್ಲಿ ಒಟ್ಟಾರೆ ಅದಕ್ಕೆ ಸ್ಥಳ ಮಾಜಿ ಕರ್ಕೊಂಡು ಹೋದಾಗ ವಿಠಲ್ಗೌಡ್ರು ಹೊರಗಡೆ ಬಂದು ಹೇಳಿಕೆಯನ್ನು ಕೊಡ್ತಾರೆ ಒಂದು ಕಡೆ ನಾನು ಮೂರು ಅಸ್ಥಿ ಪಂಜರ ನೋಡಿದೆ ಮತ್ತೊಂದು ಕಡೆ ಐದು ಅಸ್ಥಿ ಪಂಜರ ನೋಡಿದೆ ಅಲ್ಲಿ ಕುಡಿಕೆಗಳೆಲ್ಲವೂ ಕೂಡ ಇತ್ತು ಹೀಗಾಗಿ ವಾಮಾಚಾರದ ಅನುಮಾನವೂ ಕೂಡ ನನಗಿದೆ ಈ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು ಆನಂತರ ಶುರುವಾದಂತ ಚರ್ಚೆ ಅಂದ್ರೆ ಈ ರೀತಿ ಹೇಳಿಕೆಯನ್ನ ಕೊಟ್ಟಂತ ಕಾರಣಕ್ಕಾಗಿ ಷಡ್ಯಂತ್ರ ಮಾಡಿದ ಕಾರಣಕ್ಕಾಗಿ ಗೌಡ್ರನ್ನ ಅರೆಸ್ಟ್ ಮಾಡ್ತಾರೆ ಅವ್ರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿ ಆದರೆ ಅಂಥ ಬೆಳವಣಿಗೆ ಏನು ಕೂಡ ಆಗಲಿಲ್ಲ ಅದರ ಬೆನ್ನಲ್ಲೇ ಇದೀಗ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ತೆರಳಿದ್ದಾರೆ ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವ ಇನ್ನೊಂದು ವಿಚಾರ ಅಂದ್ರೆ ಆ ವಿಠಲ್ ಗೌಡ್ರು ನೋಡಿದ್ದಾರಂದ್ರೆ ಆಸ್ತಿ ಪಂಜರಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕೂಡ ನೋಡಿರುವಂತ ಸಾಧ್ಯತೆ ಇರುತ್ತೆ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಜೊತೆಗೆ ವಿಠಲ್ ಗೌಡ್ರು ಹೋಗಿದ್ದು ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ನೋಡಿರುವಂತ ಸಾಧ್ಯತೆ ಇರುತ್ತೆ ಅದಾದ ನಂತರ ಆಗಿದ್ದೇನಪ್ಪ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಗೌಪ್ಯವಾಗಿ ಮಾಧ್ಯಮಗಳ ಕಣ್ತಪ್ಪಿಸಿ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಸೈಮನ್ ಅವರ ನೇತೃತ್ವದಲ್ಲಿ ಒಂದು ಹಂತದ ಪರಿಶೀಲನೆಯನ್ನು ಮಾಡಿಬಿಟ್ಟಿದ್ರು ಅಂದ್ರೆ ಮುಂದೇನಾದ್ರೂ ನಾವು ಶೋಧ ಕಾರ್ಯಾಚರಣೆ ಮಾಡ್ಬೇಕಾಗತ್ತಾ ಅದೇನಾದ್ರೂ ರಸ್ತಿ ಪಂಜರ ಇದೆಯಾ ಏನ್ ಕತೆ ಅದೆಲ್ಲವನ್ನೂ ಕೂಡ ಶೋಧ ಕಾರ್ಯಾಚರಣೆ ಮಾಡುವಂತಹ ಕೆಲಸವನ್ನು ಕೂಡ ಸೈಮನ್ ನೇತೃತ್ವದಲ್ಲಿ ಗೌಪ್ಯವಾಗಿ ಮಾಡಲಾಗಿತ್ತು ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಹೈಕೋರ್ಟ್ಗೊಂದು ರಿಟ್ ಪಿಟಿಷನ್ ಅನ್ನ ಬಹಳ ಒಂದು ಸ್ವಲ್ಪ ದಿನಗಳ ಹಿಂದೆ ಹಾಕಲಾಗಿತ್ತು ಯಾರು ಪುರೇಂದ್ರ ಗೌಡ್ರು ಸ್ಥಳೀಯರು ಅದೇ ರೀತಿಯಾಗಿ ತುಕಾರಾಮ್ ಗೌಡ ಅಂತ ಹೇಳಿ ಅವರು ರಿಟರ್ಜಿಯಲ್ಲಿ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದೇನಪ್ಪ ಅಂದ್ರೆ ಆ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಅಸ್ತಿ ಪಂಜರ್ಗಳಿದ್ದಾವೆ ಅವುಗಳನ್ನು ತೆಗೆಯುವ ರೀತಿಯಲ್ಲಿ ಐ ಟಿಗೆ ಹೈಕೋರ್ಟ್ ನಿರ್ದೇಶನವನ್ನ ಕೊಡಬೇಕು ಅಂತ ಹೇಳಿ ನಿನ್ನೆ ಹೈಕೋರ್ಟ್ ಏನ್ ಮಾಡುತ್ತೆ ನಾಗಪ್ರಸನ್ನ ಅವರ ಪೀಠ ಎಸ್ ಐ ಟಿಗೆ ಒಂದು ನೋಟಿಸ್ ಅನ್ನು ಕೂಡ ಈಗಾಗಲೇ ಸರ್ವ್ ಮಾಡಿದೆ ನಾಳೆ ಅದು ವಿಚಾರಣೆಗೆ ಬರುವಂತ ಸಾಧ್ಯತೆಯೂ ಕೂಡ ಇದೆ ಅಂಥದ್ದೊಂದು ಬೆಳವಣಿಗೆ ಆಗಿತ್ತು ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ಗೆ ಒಬ್ರು ವಕೀಲರು ಕೂಡ ಈಗಾಗಲೇ ಹೋಗ್ಬಿಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಆ ನೋಡಿ ಇಲ್ಲಿ ಎಸ್ ಐ ಟಿ ಮೇಲೆ ವಿಪರೀತ ಒತ್ತಡವನ್ನು ಹೇರಲಾಗ್ತಾ ಇದೆ ಹಾಗೆ ಸಂತ್ರಸ್ತ ಪರ್ವ ವಕೀಲರು ಬಂದ್ರೆ ಅವರನ್ನು ಕೂಡ ಒಂದು ರೀತಿಯಲ್ಲಿ ಇದು ಕೀಳ ಮಾಡುವಂತ ಕೆಲಸವನ್ನು ಮಾಡಲಾಗ್ತಾ ಇದೆ ಪ್ರಕರಣ ದಿಕ್ತಪ್ಸೋದಕ್ಕೆ ಒಂದಷ್ಟು ಪ್ರಯತ್ನ ಆಗ್ತಾ ಇದೆ ಹೀಗಾಗಿ ಸುಪ್ರೀಂ ಕೋರ್ಟ್ ಕೂಡ ಇದರಲ್ಲಿ ಮಧ್ಯಪ್ರವೇಶವನ್ನು ಮಾಡಬೇಕು ಅಂತ ಪತ್ರವನ್ನು ಕೂಡ ಬರೆದಿದ್ರು ಒಂದು ಕಡೆಯಿಂದ ಅಷ್ಟೆಲ್ಲ ದೊಡ್ಡ ದೊಡ್ಡ ಬೆಳವಣಿಗೆ ಆಗ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಇವತ್ತು ಇದ್ದಕ್ಕಿದ್ದ ಹಾಗೆ ಎಸ್ಐ ಟಿ ಅಧಿಕಾರಿಗಳು ಬಂಗ್ಲೆ ಗುಡ್ಡೆಗೆ ಎಂಟ್ರಿ ಕೊಟ್ಟಿದ್ದಾರೆ ಹಾಗೆ ಸಿಕ್ತಿರುವಂತ ಇನ್ನೊಂದು ಮಾಹಿತಿಯ ಪ್ರಕಾರ ಹಿಂದೆ ಏನಾಗ್ತಿತ್ತು ಅಂದ್ರೆ ಹಿಂದೆ ಧರ್ಮಸ್ಥಳದ ಸಮಾಧಿ ಇರಲಿಲ್ಲ ಆ ಕಾರಣಕ್ಕಾಗಿ ಅಲ್ಲಿ ಹೋಳಾಗ್ತಿತ್ತು ಇಲ್ಲಿ ಹೋಳಲಾಗ್ತಿತ್ತು ಒಂದು ಚರ್ಚೆಗಳಲ್ಲೂ ಕೂಡ ನಡೀತಾ ಇತ್ತು ಆದ್ರೆ ಅದು ಮೀಸಲು ಅರಣ್ಯ ಪ್ರದೇಶ ಮೀಸಲು ಅರಣ್ಯ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಅರ್ಥ ಮಾಡ್ಕೊಳ್ಳಿ ಯಾವುದೇ ಕಾರಣಕ್ಕೂ ಹೂಳೋದಕ್ಕೆ ಸಾಧ್ಯ ಆಗೋದಿಲ್ಲ ಹೀಗಾಗಲ್ಲಿ ಏನಾದ್ರೂ ಅಸ್ಥಿ ಪಂಜರ ಸಿಕ್ತು ಅಂತ ಆದ್ರೆ ಅದನ್ನ ಸಮಾಧಿ ಅಂತ ವಾದ ಮಾಡೋದಕ್ಕೆ ಆಗೋದಿಲ್ಲ ಅದರ ಆಚೆಗೆ ಇನ್ನೊಂದು ಚರ್ಚೆ ಅಂದ್ರೆ ಧರ್ಮಸ್ಥಳಕ್ಕೆ ಸಾಕಷ್ಟು ಜನ ಬರ್ತಾರೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಿ ಒಟ್ಟೊಟ್ಟಿಗೆ ಐದು ಅಸ್ಥಿ ಪಂಜರ ಮೂರು ಅಸ್ಥಿ ಪಂಜರ ಸಿಕ್ಕಿದ್ರೆ ಐದೈದು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಒಟ್ಟೊಟ್ಟಿಗೆ ಇದು ಕ್ವಶನ್ ಮಾರ್ಕ್ ಗೊತ್ತಿಲ್ಲ ನಾನು ಈಗಲೇ ಅದನ್ನ ಮಾಡ್ಕೊಂಡೇ ಇಲ್ಲ ಅಥವಾ ಮಾಡ್ಕೊಂಡಿದ್ರು ಅಂತ ನಾನಂತೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಎಲ್ಲವೂ ಕೂಡ ತನಿಖೆಯ ನಂತರ ಗೊತ್ತಾಗಬೇಕಷ್ಟೇ ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮಹತ್ವದ ಕಾರ್ಯಾಚರಣೆ ಶುರು ಮಾಡಿದ್ದಾರೆ ಏನಾಗುತ್ತೆ ಅನ್ನೋದ್ರ ಅಪ್ಡೇಟ್ ಅನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ಈಗ್ಲೇದು ಹಾಗೆ ಅದು ಹೀಗೆ ದೊಡ್ಡ ಸಂಚಲನ ಅದು ಯಾವ ಮಾತನ್ನು ಕೂಡ ನಾನು ಹೇಳೋದಿಲ್ಲ ಸದ್ಯಕ್ಕೆ ಏನ್ ಡೆವಲಪ್ಮೆಂಟ್ ಆಗಿದೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ ಧನ್ಯವಾದ ವಿಡಿಯೋ ನೋಡಬೇಕಾಗಿ